ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please like, share and subscribe ಮಾಡ್ಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಟೈಮ್ ಕೂಡ ನಾಲ್ಕು ನಲ್ವತ್ತಾಯಿತು. ನಾನು ಎದ್ದು ಕಸ ಗುಡಿಸಿ ನೆಲ ತೊಳೆದು ರಂಗೋಲಿ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಎಕ್ಸಸೈಸ್ಗೆ ಹೋಗ್ಬೇಕಂತೇಳಿ ಬೇಗ ಎದ್ದಿರ್ತೀನಿ, ಮುಗಿಸ್ಕೊಂಡೇ ಹೋಗಿರ್ತೀನಿ. ಯಾಕಂದರೆ ಬಂದಮೇಲೆ ಮಾಡೋಕ್ಕಾಗೋದಿಲ್ಲ. ಆಗುತ್ತೆ ಮಾಡಿಕೊಂಡ್ರೆ, ಬಟ್ ಬೇಡ ಎದ್ದಿರ್ತೀನಲ್ಲ ಅಂತ ಮುಗಿಸ್ಕೊಂಡ್ಬಿಡ್ತೀನಿ. ನಾನೇನು ಎಕ್ಸಸೈಸ್ಗೆ ಹೋಗೋಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗಿರ್ತೀನಲ್ಲ, ಬಂದಮೇಲೆ ಒಂದು ಸ್ವಲ್ಪ ಫ್ರೀಯಾಗಿ ಮಾಡ್ಕೋಬೋದು. ಏನೋ ಮಕ್ಕಳಿಗೀಗ ರಜೆ ಇದೆ ಸ್ಕೂಲು, ಹಾಗಾಗಿ ನಿಧಾನಕ್ಕಾಗುತ್ತೆ. ನಾಳೆ ಸ್ಕೂಲ್ ಓಪನ್ ಆದಮೇಲೆ ಯಪ್ಪ ಸರ್ಕಸ್ ಆಗುತ್ತೆ ನೋಡಿ. ಆವಾಗ ನಾನಿಲ್ಲಿ ಎಕ್ಸಸೈಸ್ ಮಾಡೋಕ್ಕೆ ಬಂದೆ ನನ್ನ ಫ್ರೆಂಡ್ ಮನೆಗೆ. ನಾವೇ ಮೂವರು ನಾಲ್ಕು ಜನ ಮಾಡ್ತೀವಿ. ನಮ್ಮ ಬಾಡಿಗೆ ಏನೇನೆಲ್ಲ ಎಕ್ಸಸೈಸ್ ಬೇಕಂತ ಹೇಳ್ಬಿಟ್ಟು ನಾವು ಮಾಡಿಕೊಂಡು ಆರಾಮಾಗಿ ಎಕ್ಸಸೈಸ್ ಮಾಡಿದ್ರೆ ಫುಲ್ ಮೈಂಡ್ ಫ್ರೆಶ್ ಆಗಿರುತ್ತೆ. ನಾನು ಈಗ ಸಿಕ್ಕಾಪಟ್ಟೆ ದಿನ ಗ್ಯಾಪ್ ಮಾಡಿಬಿಟ್ಟಿದ್ದೆ, ಪ್ರೆಗ್ನೆನ್ಸಿ, ಡೆಲಿವರಿ, ಆಮೇಲೆ ಮಗು ಚಿಕ್ಕವಳಿದ್ದಾಳೆ ಅಂತೇಳಿ. ಆಮೇಲೆ ನಮ್ಮದೆಲ್ಲ ಎಕ್ಸಸೈಸ್ ಕೂಡ ಮುಗೀತು. ಮನೆಗೆ ಹೋಗಿ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಈಗ ರಜಾ ಇರೋದ ಕಾರಣಕ್ಕೆ ನಾನೇ ಪೂಜೆ ಮಾಡ್ತೀನಿ. ಯಾಕಂದರೆ ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ರೆಸ್ಟ್ ಆಗುತ್ತೆ ಅಂತೇಳಿ. ನನ್ನ ಮಗ ಇದ್ದಿದ್ರೆ ಅವನೇ ಮಾಡ್ತಿದ್ದ. ಪಾಪ ಅವನು ಊರಿಗೆ ಹೋಗಿದ್ದಾನಲ್ಲ, ನಮ್ಮ ಮನೆಯವರೇ ಮಾಡ್ತಾರೆ. ಹಂಗಾಗಿ ಈಗ ಅವರು ಮಲಗಿದ್ರು ಇನ್ನು. ನಮ್ಮದು ಸ್ನಾನ ಕೆಲಸ ಎಲ್ಲ ಆಗಿತ್ತಲ್ವ, ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಣ. ಯಾಕೆಂದರೆ ತಿಂಡಿ ತಿನ್ನೋದು ಲೇಟ್ ಆಗುತ್ತೆ. ನಮ್ಮ ಮನೆಯವ್ರಿಗೂ ಇವತ್ತು ಬ್ಯಾಂಕ್ ರಜೆ ಇತ್ತು ಅದ್ರಾಗ ಬೇರೆ. ಹಂಗಾಗಿ ನಾನು ಮಾ ತಿಂಡಿ ಲೇಟಾಗಿ ಮಾಡಿ ನಾನು ಪೂಜೆ ಮಾಡ್ತಾಯಿದ್ದೆ. ಪೂಜೆನೇ ಎಲ್ಲ ಆಯಿತು. ಏನು ಪೂಜೆ ಏನು ಭಾಳ ಹೊತ್ತಾಗಲ್ಲ, ಒಂದು ಹತ್ತು ನಿಮಿಷ ಅಲ್ವಾ ಪೂಜೆ ಮಾಡಿದ್ರೆ. ಅವ್ರಿಗೂ ಒಂದು ಹತ್ತು ನಿಮಿಷ ಲೇಟಾಗಿ ಎದ್ದೇಳ್ಬೋದು. ಅವ್ರಿಗೂ ಸಂಜೆ ಎಲ್ಲ ಕೆಲ್ಸಕ್ಕೆ ಹೋಗಿ ಬಂದು ಅವ್ರಿಗೂ ಸುಸ್ತಾಗಿರುತ್ತೆ. ನಾನಿಲ್ಲೆಲ್ಲ ಪೂಜೆ ಕೂಡ ಎಲ್ಲ ಮುಗೀತು ನಂದು. ತಿಂಡಿ ಮಾಡೋಣ ಅಂತೇಳಿ ಬಂದೆ. ನಾನಿಲ್ಲಿ ಅಲಸಂದೆ ಬೇಳೆ ನೆನೆ ಹಾಕಿದ್ದೆ, ಯಾಕಂದರೆ ಊರಿಂದ ಅಮ್ಮ ಬಂದಿದ್ದರು. ನಮ್ಮ ಮನೆಯವ್ರಿಗೆ ನಮ್ಮ ಅಮ್ಮನ ಕೈಯಿಂದ, ಅವ್ರ ಅಕ್ಕನ ಕೈಯಿಂದ ಅಡುಗೆ ಮಾಡಿಸ್ಕೊಂಡು ತಿನ್ಬೇಕಂದ್ರೆ ತುಂಬ ಇಷ್ಟ. ಅಲಸಂದೆ ಬೇಳೆ ವಡೆ ಅಂದರೆ ಇನ್ನೂ ಇಷ್ಟ ನೋಡಿ ಅವ್ರಿಗಾದರೆ. ಅಮ್ಮ ಚೆನ್ನಾಗಿ ಮಾಡ್ತಾರೆ. ಹಂಗಾಗಿ ನಾವು ಬಂದರೆ ಮಾತ್ರ ನಮ್ಮ ಮನೆಯವ್ರು ಬಿಡೋದೇ ಇಲ್ಲ. ಎಷ್ಟೇ ಥರ ಆಗಲಿ ತಂದ್ಬಿಟ್ಟು ನೆನೆ ಹಾಕಿ ಮಾಡಿಸ್ಕೊಂಡು ತಿಂತಾರೆ ಅವ್ರು. ಬಿಸಿ ಬಿಸಿ ವಡೆ ಇದ್ದರೆ ಸೂಪರ್ ಅವ್ರಿಗೆ. ಇಲ್ಲಿ ನೋಡಿ, ಎಲ್ಲ ನಾವು ಬೇಳೆ ಎಲ್ಲ ರುಬ್ಕೊಂಡು ಮಿಕ್ಸಿಗೆ ಹಾಕಿ ರುಬ್ಕೊಂಡಿದ್ದೀವಿ. ಅದಕ್ಕೆ ಸಾಲ್ಟು ಮತ್ತು ಸೋಡಾ ಪುಡಿ, ಕಾಳು ಮತ್ತು ಜೀರಿಗೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದಾಳೆ ಅಮ್ಮನು. ಅದಕ್ಕೆ ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕ್ಕೋಬೇಕು, ಇನ್ನೂ ಟೇಸ್ಟಾಗಿರುತ್ತೆ. ಕೊಬ್ಬರಿನೂ ಮಿಕ್ಸ್ ಮಾಡ್ಕೋಬೋದು ಸಣ್ಣದಾಗಿ ಹೆಚ್ಕೊಂಡು. ಆದರೆ ಕೊಬ್ಬರಿ ಇರಲಿಲ್ಲ ಅಂತೇಳಿ ನಾನು ಹೆಚ್ಕೊಳ್ಳಿಲ್ಲ. ಕೊಬ್ಬರಿ ಇದ್ರೂ ಇನ್ನೂ ಟೇಸ್ಟಾಗಿರುತ್ತೆ. ನೋಡಿ, ಇಲ್ಲಿ ಕರಿಬೇವು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದಾಳೆ ಅಮ್ಮನು. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ತುಂಬ ಈರುಳ್ಳಿ ಆದ್ರೂ ಬರೀ ವಡೀಲಿ ಅವನ್ನೇ ಬಂದುಬಿಡುತ್ತೆ, ಬ ಅಂದರೆ ಈರುಳ್ಳಿನೇ ಬರುತ್ತೆ ಬಾಯಲ್ಲಿ ಭಾಳ.
ಅಲ್ಲೊಂದು ಅಲ್ಲೊಂದು ಬಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಅಮ್ಮ ಇಲ್ಲಿ ಕಲ್ಸ್ಕೊಳ್ಳೋಕ್ಕೆ ಕಂಫರ್ಟ್ ಆಗಲ್ಲ ಅಂತೇಳಿ ಒಂದು ಸ್ವಲ್ಪ ತೆಗ್ದ್ಬಿಟ್ಟು ಕಲ್ಸ್ಕೊತಾ ಇದ್ದಾಳೆ. ಅಂದರೆ ಅವಾಗಿಂದ ಅವಾಗೆ ಮಿಕ್ಸಿಗೆ ಹಾಕ್ಕೊಂಡು ಮಾಡ್ಕೋಬೇಕಿಲ್ಲ ಅಂದರೆ ಮಿಕ್ಸಿಗೆ ಹಾಕಿ ಇಟ್ಟು ಅಂತ ಒಂದು ಒಂದೂವರೆ ತಾಸು ಇಡ್ತೀನಿ ಅಂದರೆ ಅದು ನೊರೆ ಎಲ್ಲ ಹೋಗ್ಬಿಡುತ್ತೆ. ಹಂಗಾಗಿ ಹಂಗೆಲ್ಲ ಮಾಡ್ಕೊಳೋದು ಬೇಡ. ಹಿಂಗೆ ಹಿಂದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಮಾಡ್ಕೊಂಡ್ರೆ ವಡಿನೂ ಚೆನ್ನಾಗಿ ಬರ್ತವೆ, ಸಾಫ್ಟಾಗಿರುತ್ತೆ, ಹಗುರವಾಗಿಯೂ ಬರುತ್ತೆ. ಎಲ್ಲ ಕಲ್ಸ್ಕೊತಾ ಇದ್ದಾಳೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾಳೆ. ನಾನು ಪಕ್ಕಕ್ಕೆ ಗ್ಯಾಸ್ ಮೇಲೆ ಎಣ್ಣೆ ಕೂಡ ಕಾಯಕ್ಕೆ ಇಟ್ಟಿದ್ದೆ ಆಗಲೇ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಕ್ವಾಂಟಿಟಿ ನೋಡಿಕೊಂಡು. ಎಣ್ಣೆನೂ ಕಾಯ್ತಾ ಬಂತು. ಅಮ್ಮನೂ ನೋಡ್ತಾ ಇದ್ದಾರೆ ಇಲ್ಲಿ ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡಿ. ಹುಷಾರಾಗಿ ಎಣ್ಣೆ ಹತ್ರ ಮಾತ್ರ ಹುಷಾರಾಗಿರಬೇಕು, ಅದು ಭಯನೇ. ಇಲ್ಲಿ ನೀವು ತಟ್ಕೋಬೇಕಾದ್ರೆ, ವಡೆ ತಟ್ಕೋಬೇಕಾದ್ರೆ ಕವರಲ್ಲಾದರೂ ತಟ್ಕೊಳ್ಳಿ ಅಥವಾ ಟೀ ಸಸರ್ ಬರುತ್ತಲ್ಲ ಅದರಲ್ಲಾದರೂ ತಟ್ಕೊಳ್ಳಿ. ನಿಮ್ಮ ಕಂಫರ್ಟ್, ನಿಮ್ಗೆ ಹೆಂಗೆ ಅಥವಾ ಕೈಯಲ್ಲೇ ತಟ್ಕೋಬೋದು. ನಮ್ಮ ಚಿಕ್ಕತ್ತೆ ಮಾಡ್ತಿದ್ರು, ಅವ್ರು ಕೈಯಲ್ಲೇ ಹಾಕ್ತಿದ್ರು. ಇವನ್ನೆಲ್ಲ ಟೀ ಸಸರ್ ಮೇಲೆ ಕವರ್ ಮೇಲೆ ಹಾಕ್ತಾನೆ ಇರಲಿಲ್ಲ ಅವರು. ಅವ್ರು ಚೆನ್ನಾಗಿ ಮಾಡ್ತಾಯಿದ್ರು. ನೋಡಿ ಇಲ್ಲಿ ವಡೆ ಎಷ್ಟು ಕೆಂಪಾಗಿದ್ದಾವೆ, ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ. ಸಖತ್ ಟೇಸ್ಟ್ ಕೂಡ ಆಗಿತ್ತು, ಹಂಗೆ ಕ್ರಿಸ್ಪಿಯಾಗಿತ್ತು. ಹೆಂಗೆ ಅಂದರೆ ಮೇಲೆ ಎಲ್ಲ ಗರಿ ಗರಿ ಅಂತ ಇತ್ತು. ನೋಡಿ ಎಷ್ಟು ಕೆಂಪಿಗೆ ಎಷ್ಟು ಚೆನ್ನಾಗಿ ಬಂದರೆ, ಅಷ್ಟೇ ಸಾಫ್ಟ್ ಇದೆ, ಅಷ್ಟು ಹಗುರನೂ ಇತ್ತು. ನಾನಿಲ್ಲಿ ಮೈಸೂರು ಮಂಡಕ್ಕಿ ಮಾಡೋಣ ಅಂತ ಒಗ್ಗರಣೆ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಮಂಡಕ್ಕಿನೂ ಎಲ್ಲ ಕ್ಲೀನ್ ಮಾಡಿಟ್ಕೊಂಡು ಒಗ್ಗ ಒಗ್ಗರಣೆ ಕಲಿಸ್ತಾ ಇದ್ದೀನಿ. ನಾನು ಮಂಡಕ್ಕಿ ಒಗ್ಗರಣೆ ಬೇಡ ಅಂದ್ರೆ ನಮ್ಮ ಮನೆಯವರು, ಅದಕ್ಕೆ ಈ ಥರ ಮೈಸೂರು ಮಂಡಕ್ಕಿ ವಡಿ ಇದ್ದರೆ ಚೆನ್ನಾಗಿ ಅಂತ ಹೇಳಿದರು.
ನಿಮ್ಮ ಅಕ್ಕ ಮಾಡಿದಾದ್ರೆ ಚೆನ್ನಾಗಿರ್ತದಲ್ಲ, ನಾನು ಮಾಡಿದಾದ್ರೆ ಹಾ ಚೆನ್ನಾಗಿತಾ?
ನಾನಿಲ್ಲಿ ನಮ್ಮ ಮನೆಯವ್ರಿಗೂ ಕೊಟ್ಟು ಕೇಳಿದೆ ಅವ್ರನ್ನ, ಚೆನ್ನಾಗೈತೆ ಅಂದರು.
ಚೆನ್ನಾಗಿದೆ ಖುಷಿ.
ಖುಷಿನೂ ತಿಂತಾ ಇದ್ದಾಳೆ ನೋಡಿ ಇಲ್ಲಿ.
ಹೊಡಿಬೇಡ್ವಾ? ಯಾಕೆ?
ಅವಳು ತಿನ್ಸೋಷ್ಟೊತ್ತಿಗೆ ಆಯ್ತಲ್ಲ, ನಮಗೂ ಹೊಟ್ಟೆ ಹಶ್ವಾಗಿ ಮತ್ತೆ ನೀ ಹೇಳ್ಬಾರ್ದು ಅವಳದು ಗೋಳಾದರೆ ತಿನ್ನೋದೇ ಇಲ್ಲ ಫ್ರೆಂಡ್ಸ್.
ತಿನ್ನುವ ಹೊಡಿಯಕ್ಲಾ? ಅಮ್ಮ, ಖುಷಿ ಒಂದು ಹೊಡಿ. ಒಂದು ಹೊಡಿ, ಬೇಡವಾ? ತಿನ್ನೆ. ಅಜ್ಜಿ ಚೆನ್ನಾಗಿ ಮಾಡಿದ್ದಾರೆ, ಅಜ್ಜಿ ಚೆನ್ನಾಗಿ ಮಾಡಿದ್ದಾರೆ, ತಿನ್ನು.
ಅವಳು ರಮಿಸ್ಬೇಕು, ಎಷ್ಟು ಹೇಳಿದ್ರು ಅಷ್ಟೇ ಅವಳು.
ಓಕೆ.
ನಮಗೂ ಹೊಟ್ಟೆ ಹಶ್ವಾಗಿದೆ ಅಂತ ನಾನು ಅವಳ ಜೊತೆ ಕುತ್ಕೊಂಡು ತಿಂದೆ.
ಏನೋ ಕೆಲಸ ಹೇಳಿದ್ರೆ ನಾವು ನಮ್ಮ ನಮ್ಮ ಬೇಸ್ ಬಿಡೇ ಬಿಡ್ತಾರೆ ವರ್ಷಕ್ಕೆ.
ಇಲ್ಲಿ ನಮ್ಮ ತಮ್ಮನೂ ಕಾಲು ಎಳಿತಾ ಇದ್ದ, ನನ್ನ ಕೆಲಸ ಏನು ಮಾಡ್ಕೊಡಲ್ಲ ಇವಳು, ಇವಳ ಕೆಲಸ
ನಾವು ಏನೋ ಒಂದು ಕೆಲಸ ಮಾಡಿಕೊಡತ್ರ ಏನೇ ಮಾಡ್ಬಿಡ್ತಾರಲ್ಲ ನಮಗೆ ಹೇಳ್ತಾರೆ ಮತ್ತೆ.
ಯಾವಾಗ ಮಾಡ್ಕೊಟ್ಟಿಲ್ಲ?
ಮಾತ್ರ ನಾನು ಮಾಡ್ಕೊಡ್ಬೇಕು ಅಂತೇಳಿ.
ಮತ್ತೆ ಈಗ ಬಂದು ಮಾತಾಡಿದೆ ನಾವು.
ಯಾವಾಗ ಮಾಡ್ಕೊಟ್ಟಿಲ್ಲ?
ಪಾಪ ಆದರೂ ನನ್ನ ತಮ್ಮ ಇರೋದಕ್ಕೆ ಇಷ್ಟೆಲ್ಲ ಹೆಲ್ಪ್
ಎಷ್ಟು ಸಲ ಕರ್ಕೊಂಡು ಮಾಡಿಕೊಟ್ಟಿಲ್ಲ ನೀನು?
ವಿಡಿಯೋ ಅಪ್ಲೋಡ್ ಮಾಡ್ತಾರೆ.
ಮಾಡ್ತಾನೆ ಗೊತ್ತಾ ನನಗೆ, ತುಂಬಾ ಹೆಲ್ಪ್ ಮಾಡ್ತಾನೆ ಅವನೇ ನನಗೆಲ್ಲ ಹೇಳಬೇಕಂದ್ರೆ. ಖುಷಿನ ನೋಡಿ ಇಲ್ಲಿ ಬಲೂನೆಲ್ಲ ಹಿಡ್ಕೊಂಡು ಆಡ್ತಾ ಇದ್ದಾಳೆ, ಬೇಡ ಅಂದರೆ ಕೇಳೋದಿಲ್ಲ. ಅಷ್ಟೊತ್ತಿಗೆ ಎದುರು ಮನೆ ಅಣ್ಣನೂ ಕರೆದ್ರು ಖುಷಿನ. ಅವರಂತೂ ಖುಷಿನ ಎಲ್ಲೂ ಬಿಟ್ಟು ಹೋಗೋದಿಲ್ಲ, ಎಲ್ಲಿದ್ರು ಎಲ್ಲಿಗಾದ್ರೂ ಕರ್ಕೊಂಡು ಹೋಗ್ತಾನೆ ಇರ್ತಾರೆ. ಅಲ್ಲಿ ಕರ್ಕೊಂಡು ಹೋಗ್ತೀನಮ್ಮ, ಊರಿಗೆ ಕರ್ಕೊಂಡು ಹೋಗ್ತೀನಮ್ಮ ಅಂತ ಇರ್ತಾರೆ ಪಾಪ. ನಾನೇ ಇನ್ನೂ ಅವ್ರಿಗೆ ಹೇಳ್ತೀನಿ, ಗದರ್ಸೋಣ ನೀವು, ನೀವು ಮುದ್ದು ಮಾಡ್ತೀರಾ ಅಂತ ಆಳ ಅಂತೇಳಿ.
ಹೋಗಿ ಫೋಕಸ್ ಮಾರ್ಟಿಗೆ ಹೋಗಿ ನೋಡಿ ಏನೇನೆಲ್ಲ ತಂದಿದ್ದಾರೆ. ದಾಲ್ ತಂದಿದ್ದಾರೆ, ಜ್ಯೂಸ್ ತಂದಿದ್ದಾರೆ, ಅಲ್ಲೆಲ್ಲ ಮತ್ತು ಐಸ್ ಕ್ರೀಮ್ ಎಲ್ಲ ತಿಂದು ಬಂದಿರ್ತಾರೆ ಇವರು. ಡಾಲೆಲ್ಲ ತಗೊಂಡು ಬಂದು ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಫೋನ್ ಮಾಡಿದರು, ಹೊಸ ಮನೆ ಹತ್ರ ಕೆಲ್ಸಕ್ಕೆ ಬಂದಿದ್ದಾರೆ, ಹೋಗು ಹೋಗಿ ಬಾ ನೀನೇ ಅಂತೇಳಿ. ಯಾಕಂದರೆ ಪಾಪ ಅವರು ಬ್ಯಾಂಕಿಗೆ ಹೋಗಿದ್ರಲ್ವ, ಅಲ್ಲಿಂದ ಬರೋಕ್ಕಾಗಲ್ಲ ಅಂತೇಳಿ ನಾನು ನಮ್ಮ ಅತ್ತೆ ಮನೆ ಹತ್ರ ಬಂದು ಇಲ್ಲಿ ಬಂದೆ. ನೋಡಿ, ನಮ್ಮ ಹೊಸ ಮನೆ ಕೆಲಸ ನಡೀತಾ ಇದೆ, ಇನ್ನು ಪೇಂಟಿಂಗ್ ಆಗಬೇಕು. ಪೇಂಟಿಂಗ್ ಒಂದಾದರೆ ಆಯಿತು. ಪೇಂಟಿಂಗು ಇನ್ನು ವಿಂಡೋಸ್ ಇದೆ. ಅಷ್ಟೊತ್ತಿಗೆ ನಮ್ಮ ತಮ್ಮನೂ ಕರೆದೆ ನಾನು, ಬಂದು ನೋಡು ಹೋಗು ಒಂದು ಸ್ವಲ್ಪ ಮೆಜರ್ಮೆಂಟ್ ಎಲ್ಲ ಅಂತೇಳಿ. ಅವನು ಬಂದ. ಅವನು ಬರೀ ಗೋಳೈಕಣದ್ರಲ್ಲೇ ಇರ್ತಾನೆ ನನ್ನಾದರೆ ಸತಾಯಿಸೋದ್ರಲ್ಲಿ. ನಮ್ಮ ಮನೆಯವ್ರು ಕೂಡ ಫೋನ್ ಮಾಡಿದರು ಮತ್ತೆ, ಒಂದು ಸ್ವಲ್ಪ ಬಟ್ಟೆ ತರೋಣ ಬಜಾರ್ಗೆ ನೀನೇ ಬಂದುಬಿಡು, ಬರ್ತೀನಿ ನಾನು ಹಾಗೆ ಅಂತೇಳಿ. ಮತ್ತು ನಮ್ಮ ಮನೆಯವ್ರು ಫೋನ್ ಮಾತಾಡಿ ಹೋಗಿ, ನಮ್ಮ ತಮ್ಮ ಬರಲಿಲ್ಲ, ಆಫೀಸಲ್ಲಿ ಅವನದು ಕೆಲಸ ಇದೆ ಅಂತೇಳಿ ನೀವು ಅಷ್ಟೇ ಹೋಗಿ ಅಂತಂದ, ಸಂಜೆ ಬರ್ತೀನಿ ಅಂತೇಳಿ. ನಾವಿಲ್ಲಿ ಮಿಯಾ ಫ್ಯಾಷನಿಗೆ ಬಂದ್ವಿ ನೋಡಿ. ನಮ್ಮ ಮನೆಯವ್ರು ಟೀ ಶರ್ಟ್ಸ್ ಎಲ್ಲ ತೊಗೊಂಡ್ರು. ನಾವು ಅಷ್ಟೊತ್ತಿಗೆ ಮಕ್ಳಿಗೂ ಬಟ್ಟೆ ತೊಗೊಂಡಿದ್ದೆ. ಡ್ರೆಸ್ ಎಲ್ಲ ತುಂಬ ಚೆನ್ನಾಗಿದ್ದು ಮಿಯಾ ಫ್ಯಾಷನಲ್ಲಿ. ಟಾಪ್ಸನ್ನು ತುಂಬ ಚೆನ್ನಾಗಿದ್ದಾವೆ, ಡೈಲಿ ವೇರ್ ಟಾಪ್ಸು ನೋಡ್ಬೋದು ನೀವು. ಇಲ್ಲಿ ಟೀ ಶರ್ಟ್ಸ್ ಎಲ್ಲ ಚೆನ್ನಾಗಿ ಚೆನ್ನಾಗಿ ತೊಗೊಂಡಿವಿ ನಾವು. ಆಮೇಲೆ ನೆಕ್ಸ್ಟ್ ಲಾಸ್ಟ್ ಫೈನಲ್ ಬಿಲ್ ಹಾಕ್ಸಿದ್ವಿ. ಬಿಲ್ ಕೇಳಬೇಡಿ ಎಷ್ಟಾಯಿತು ಅಂತ. ಮತ್ತು ನಮ್ಮ ಖುಷಿಗೂ ಫೋಕಸ್ ಮಾಡಿ ಕರ್ಕೊಂಡು ಹೋಗುವಂಥ ಹಠನೇ ಹಠ ಅವಳು. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ಸು ತುಂಬ ಫೋನ್ ಮಾಡ್ತಾಯಿದ್ರು, ಭಾಳ ದಿನ ಆಯಿತು ಬನ್ನಿ ಅಂತ. ಇಲ್ಲಿದೆ ನೋಡಿ ನಮ್ಮ ವಿಡಿಯೋ, ಫ್ರೆಂಡ್ಸ್ ಎಲ್ಲ ಗೋಳೈಕೊಂಡಿರೋದು. ಇವಳು ಒಬ್ಬಳು ಎ ಎಮ್ ಶ್ರುತಿ ಅಂತ, ಒಬ್ಬಳು ಹಬೀಬಾ ಅಂತೇಳಿ. ನಾನು ಗೊತ್ತು ನಿಮಗೆ, ನಾನು ಯಾರು ಅಂತ ಗೊತ್ತು ನಿಮಗೆ. ನಮ್ಮ ಮೂವರು ತುಂಬ ಒಳ್ಳೆ ಫ್ರೆಂಡ್ಸ್, ನಮ್ಮದು ಬಾಂಡಿಂಗು ಹಾಗೆ ಇದೆ. ಅಂದರೆ ತುಂಬ ವರ್ಷಗಳ ನಂತರನೇ ನಾವು ಭೇಟಿಯಾಗಿದ್ದೀವಿ. ಎಷ್ಟು ಮಜಾ ಮಾಡಿದ್ವಿ ಅಂದರೆ ಹಿಂದಿಂದೆಲ್ಲ ನೆನೆಸ್ಕೊಂಡು ಅದು ಅವ್ರ ಖುಷಿನೇ ಬೇರೆ, ಹೇಳೋಕ್ಕೆ ಆಗಲ್ಲ. ಫ್ರೆಂಡ್ಸ್ ಅಂದರೆ ಒಂಥರ ಖುಷಿ ನಮಗೆ. ಮೀಟ್ ಆಗಬೇಕು, ಮಾತಾಡಿಸ್ಬೇಕು, ಫೋನಲ್ಲಿ ಮಾತಾಡೋದು, ಯಾವಾಗಲೂ ಫೋನಲ್ಲೇ ಮಾತಾಡ್ತಿದ್ವಿ ನಾವು. ಬಟ್ ಅದು ಇಷ್ಟು ದಿನಕ್ಕೆ ಕಾಲ ಕೂಡಿ ಬಂದಿದೆ ನೋಡಿ ಮೀಟ್ ಆಗೋ ಅಂಥದ್ದು. ಆದರೂ ನಾನು ಊರಿಗೆ ಹೊರಟಿದ್ದೆ, ಆದರೆ ಇರಲಿ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ ಮೀಟ್ ಆಗೋಣ ಅಂತ ಬೇರೆ ಮಾತು ಕೊಟ್ಬಿಟ್ಟಿದ್ದೀನಿ. ನಾನು ಬರದೇ ಇದ್ರೆ ಏನು ಬೈಕತ್ತವೆ ಅವೆರಡು ಅಂತೇಳಿ ಹೋಗಿ ಮಾತಾಡಿಸಿ ಎಂಜಾಯ್ ಮಾಡಿ ಕಾಲು ಎಳಿತಾ ಇದ್ದಾಳೆ ಅವಳು ನಮ್ಮ ಹಬ್ಬಿ. ಆದರೆ ಇನ್ನು ಎಷ್ಟು ವರ್ಷಕ್ಕೆ ಮೀಟ್ ಆಗೋದು ಅಂಥೇಳಿ. ಮಕ್ಕಳನ್ನು ತುಂಬ ಚೆನ್ನಾಗಿದ್ದಾರೆ. ಎ ಎಮ್ ಶ್ರುತಿಗೆ ಇಬ್ಬರು ಹೆಣ್ಮಕ್ಳು, ಹೆಣ್ಮಕ್ಳೇ ಚಂದ ಕಣ್ರಿ. ನಮ್ಮ ಹಬ್ಬಿಗಾದ್ರೂ ಮೂವರು ಗಂಡು ಮಕ್ಳು ಅವ್ರಿಗೆ. ಅವಳು ದಾವಣಗೆರೆಯಲ್ಲಿ ಇರ್ತಾಳೆ.
ಹೇಮು ಆದರೆ ಚಿತ್ರದುರ್ಗದಲ್ಲಿ ಇರ್ತಾಳೆ, ನಾನು ಎಲ್ಲಿರ್ತೀನಿ ಅಂತ ನಿಮಗೆ ಗೊತ್ತಾಗಬೇಕಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ ಹೇಳ್ತೀನಿ. ಹಬ್ಬಿ ಮಕ್ಕಳಾದ್ರೆ ಹಂಗೆ ಮುದ್ದು ಮುದ್ದಾಗಿದ್ದಾರೆ, ಅವಳಿಗಿಂತ ಕಲರ್ ಇದ್ದಾರೆ ಹಬೀಬ ಮಕ್ಕಳಾದ್ರೆ. ಈ ಚೋಟು ಪುಟಾಣಿಗಳು ಚೋಟು ಮೋಟುಗಳಾದ್ರೆ ಎಷ್ಟು ಮಾಡ್ತವೆ, ಫೋನಲ್ಲೇ ಹಾಯ್ ಹೇಳೋದು, ನಂದು ವಿಡಿಯೋ ಮಾಡಿ ಆಂಟಿ ಅನ್ನೋದು. ನೋಡಿ ಎಷ್ಟು ಖುಷಿ ಮಕ್ಕಳಿಗಾದ್ರೆ, ತುಂಬ ಖುಷಿ ಪಡ್ತವೆ. ಹಬೀಬ ಅವ್ರ ಮನೆ ಮಾತ್ರ ತುಂಬ ಚೆನ್ನಾಗಿದೆ ಹೇಳ್ಬೇಕಂದ್ರೆ. ಡೂಪ್ಲೆಕ್ಸ್ ಮನೆ, ಕಾರ್ ನೋಡಿ ಹಿಂದ್ಗಡೆ, ಮರ ಗಿಡ, ಹೊರಗಡೆ ಗ್ರೌಂಡು ತುಂಬಾನೇ ಚೆನ್ನಾಗಿದೆ. ಇವ್ರ ಮನೆ ಬಂದು ಎಲ್ಲಿದೆ ಗೊತ್ತಾ? ವಿದ್ಯಾನಿಕೇತನ ಕಾಲೇಜ್ ಇದೆಯಲ್ಲ, ಅದ್ರ ಪಕ್ಕಕ್ಕಿರೋದೇ ಇವ್ರ ಮನೆ. ಒಳ್ಳೆ ಮನೆ ಮಾತ್ರ. ಹೊರಗಡೆ ಬಯಲು ಸಿಕ್ಕಾಪಟ್ಟೆ ಸೂಪರ್ ಆಗಿದೆ. ಯಾಕಂದ್ರೆ ಗಿಡಗಳು ಮಾತ್ರ ಹಂಗೆ ಹಾಕೋಬೋದು ನೋಡಿ. ನನಗೂ ಹಿಂಗೆಲ್ಲ ಇದ್ರೆ ತುಂಬಾ ಇಷ್ಟ, ಜಾಗ ಬೇಕು ಅಂತೇಳಿ, ದೊಡ್ಡ ಮನೆ ಜಾಗ, ಹೊರಗಡೆ ಎಲ್ಲ ಗಿಡ ಮರಗಳು ಸುತ್ತ ಹಾಕೊಂಡು ಏನ್ ಒಂಥರ ಲೈಫ್ ಚೆನ್ನಾಗಿ ಗೊತ್ತಾ ಆ ಥರ ಇದ್ರೆ ಎಲ್ಲ. ಮಕ್ಕಳು ನೋಡಿ ಇಲ್ಲಿ ಇವಳಾದ್ರೆ ಬೈತಾ ಇದ್ದಾಳೆ, ಇವಾಗ ಬೈಯೋದ್ರಲ್ಲೇ ಇರ್ತಾಳೆ ಇವಳು. ಏನು ಬೈಯೋದ್ ಬಿಟ್ರೆ ನಂಗೆ ಗೊತ್ತಿಲ್ಲ. ಆದ್ರೆ ಅವ್ರು ಇಷ್ಟ ಇಬ್ರು ಅಷ್ಟೇ ಮುಗ್ಧ ಮನಸ್ಸಿನವರು ಹೇಳ್ಬೇಕಂದ್ರೆ. ತುಂಬಾ ಪ್ರೀತಿ ಮಾಡ್ತಾರೆ, ಅಶು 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 ಅಂತೇಳಿ. ಮಕ್ಕಳಾದ್ರೂ ಅಷ್ಟೇ ಕ್ಯೂಟ್ ಕ್ಯೂಟ್ ಆಗಿದ್ದಾವೆ ಇಬ್ರದ್ದು, ಹಾಗೆ ಇದ್ದಾವೆ. ಅವ್ರು ಅಂತ ಇದ್ದಾವೆ, ಆಂಟಿ ನನ್ನ ವಿಡಿಯೋ ಮಾಡಿಲ್ಲ ಮಮ್ಮ ಅಂತೇಳಿ. ಮತ್ತೆ ಅದು ಸ್ವಲ್ಪ ಹೋದ್ರು ಒಂದು ಸ್ವಲ್ಪ ವಿಡಿಯೋ ಫೋಟೋಸ್ ಅಂತ ತಗೊಂಡ್ವಿ. ಹಬೀಬ ನನ್ನ ಮಗಳು ಇದ್ದಾಳೆ, ಅವಳು ಫುಲ್ ಚಾಲಾಕಿ. ಅವಳು ವಿಡಿಯೋ ಅದು ಇದು ಅಂತ ಇದು ಮಾಡ್ತಿರ್ತಾಳೆ ಇನ್ಸ್ಟಾಗ್ರಾಮಲ್ಲಿ. ಅವಳು ಸ್ನ್ಯಾಕ್ಸ್ ಎಲ್ಲ ತರಿಸಿದ್ಲು ಹಬ್ಬಿ ಕೂಡ. ಫ್ರೆಂಡ್ ಮನೆ ಅಲ್ವಾ, ಏನಕ್ಕೆ ನಾಚಿಕೆ ಪಡ್ಬೇಕು ಅಂತ ಸೀನೇ ಇಲ್ಲ. ಆಮೇಲೆ ಹೇಮ ಅವ್ರ ಡ್ಯಾಡಿನೂ ಫೋನ್ ಮಾಡಿದ್ರು, ಲೇಟ್ ಆಗುತ್ತಾ ಅಂತೇಳಿ. ಹಬ್ಬಿ ಅವ್ರ ಮನೇಲಾದ್ರೂ ಅವರಮ್ಮ, ಅವ್ರ ಅತ್ತಿಗೆ, ಅವ್ರ ಅಕ್ಕ ಬಂದಿದ್ರು. ಅವರೆಲ್ಲ ಚೆನ್ನಾಗೇ ಟ್ರೀಟ್ ಮಾಡಿದ್ರು. ಅವ್ರ ಅಣ್ಣನೂ ಹಾಗೆ ಮಾತಾಡಿಸ್ತಾ ಪಾಪ ಚೆನ್ನಾಗೇ ಮಾತಾಡ್ಸಿದ್ರು. ಒಂಥರ ಚೆನ್ನಾಗಿತ್ತು ಮೆಮೊರೀಸ್ ಇವೆಲ್ಲ. ಭಾಳ ವರ್ಷಗಳ ನಂತರ ಈ ಥರ ಮೀಟ್ ಆಗಿದ್ದು, ಈ ಥರ ಎಲ್ಲ ಹರಟೆ ಹೊಡೆದಿದ್ದು. ಆ್ಯಕ್ಚುಲಿ ಅವತ್ತು ನಾನು ಊರಿಗೆ ಹೋಗ್ಬೇಕಿತ್ತು ಬೆಂಗಳೂರಿಗೆ. ಅವ್ರಿಗೆ ಅದನ್ನೇ ಹೇಳಿ ಬಂದೆ, ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿಲೇ ಮತ್ತೆ ಅಂತೇಳಿ. ಸರಿ ಹೋಗು ಹೋಗು ಲೇಟ್ ಆಗುತ್ತೆ ಅಂತಂದು ನಾವಿಬ್ಬರು ಹೊರಟ್ ಹೊರಟ್ವಿ, ನಾನು ಹೇಮು ಆದ್ರೂ. ಆದರೆ ನಾನು ಊರಿಗೆ ಹೋಗ್ತೀನಿ ಅಂತ ಬಂದಿದ್ದು ಕ್ಯಾನ್ಸಲ್ ಆಗೋಯ್ತು ಅವತ್ತು. ಯಾಕಂದರೆ ನೆಕ್ಸ್ಟ್ ಡೇ ಆದರೆ ನಮ್ಮ ಮನೆಯವರು ನಮ್ಮ ತಮ್ಮನೂ ಇಬ್ರು ಬರ್ತೀನಿ ಅಂದರು. ಸುಮ್ಮನಾಗ್ಬಿಟ್ಟು ಹೋಗ್ಲಿಲ್ಲ. ನೋಡಿ ಇವಳೇ ಅವ್ರ ಅಣ್ಣನ ಮಗಳು, ಅಕ್ಬರ್ ಅಣ್ಣನ ಮಗಳು ಇವಳು. ಸಖತ್ ಚಾಲಾಕಿ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನಂದು. ಮತ್ತೆ ನೈಟು ಊರಿಗೆ ಹೋಗೋಕ್ಕಾಗಲಿಲ್ಲಲ್ಲ, ನಾನು ಸುಮ್ಮನಾಗ್ಬಿಟ್ಟೆ, ನಾಳೆ ಹೋಗೋಣ ಬಿಡು ಅಂತೇಳಿ ಅವ್ರ ಜೊತೆಗೆ ಬಂದು ಅಡುಗೆ ಮಾಡಿ ಊಟ ಮಾಡಿ ಮಲ್ಗೋ ಅಷ್ಟೊತ್ತಿಗೆ ನಮ್ಮದು ಟೈಮ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಏನಾದರೂ ತಪ್ಪಿದ್ದಲ್ಲಿ ಹೇಳಿ, ತಿದ್ಕೋತೀನಿ. ಹಾಗೆ ಸಪೋರ್ಟ್ ಮಾಡಿ. Okay friends, good night.